ಈತ್ ಶೋಕುದ ಗೋಲ್ಡ್ ಫೇಶಿಯಲ್ ದಂಚಿನನೇ ರಿಸಲ್ಟ್ ಬೋಡುತ್ತಿನ ಬೋಡಾಯಿನ ಒಂಜಿ ಪರ್ಂದ್ಡ್ ನಮ ಫೇಶಿಯಲ್ ಮಲ್ತೊಂದುಲ್ಲ. ಐತ ರಿಸಲ್ಟ್ ಗೋಲ್ಡ್ ಫೇಶಿಯಲ್ ದಾತೇ ರಿಸಲ್ಟ್ ಉಂಡು. ಯಾನ್ ಉಂದೆತ ಮಿಡಲ್ಡ್ ಒಂಜಿ ನಿಗೆಲೆ ಎಡ್ಡೆ ಮಾಯಿಶ್ಚರೈಸರ್ ಆದ್ ನಮ್ಮ ಸ್ಕಿನ್ ಬೊಕ ಗ್ಲೋ ಕೊರ್ಪಿನ ಒಂಜಿ ಟಿಪ್ ಪನ್ನೊಂದುಲ್ಲೆ.
ಹಾಯ್ ಫ್ರೆಂಡ್ಸ್, my channel.
ನಿಗಿಲ್ಲ
ಬೊಕ ಎಂಚೊಲ್ಲರ್ ಮಾತಾಗಲ್ಲ? ಯಾನ್ ಹುಷಾರುಲ್ಲ, ನಿಗಲ್ ಇಂಚನೆ ಹುಷಾರಾದ್ ಖುಷಿ ಖುಷಿ ಟುಪ್ಪುಲೆ ಪನೊಂದು ಯಾನಿತ್ತ ಒಂಜಿನಿ ಬ್ಯೂಟಿ ಟಿಪ್ the ಬಗ್ಗೆ ಒಂಜಿ ವಿಡಿಯೋ ಮಲ್ತೊಂದುಲ್ಲೆ. ಏನ ಪಂಡ ಐತ ಮಸ್ತ್ ಚಳಿ ಆತ, ಚಳಿಕ್ ನಮ್ಮ ಸ್ಕಿನ್ ಮಾತ ಡ್ರೈ ಆದುಪ್ಪುಂಡು. ಬೊಕ ರಿಂಕಲ್ಸ್ ಮಾತ ಡ್ರೈ ಸ್ಕಿನ್ ದಗಲ ಬೇಗ ನಮ್ಮ ರಿಂಕಲ್ಸ್ ಮಾತ ಹೆಚ್ಚು ಗೊತ್ತಾಪಿನಿ. ಅಂಚ ಆಯಿಲಿ ಸ್ಕಿನ್ ಆಂಡ ಆತ್ ಗೊತ್ತಾಪುಜಿ ನಮ್ಮ ರಿಂಕಲ್ಸ್ ಮಾತ. ಬೊಕ ಐಕೆ ನೀವು ನಮ್ಮ ಚಳಿಕ್ ಒಂಜಿ ಎಡ್ಡೆದೊಂಜಿ ಫೇಸ್ಗ್ ಫೇಶಿಯಲ್ ಮಲ್ಪೆ ಎಂಚ ಪನೊಂದು ಪನ್ಪೆ, ಸ್ಟೆಪ್ ಬೈ ಸ್ಟೆಪ್ ಮಲ್ತೊಂದು ಪೋಪೆ. ನಮ್ಮ ಇಲ್ಲಡಿತ್ತಿನನೇ ವಸ್ತು ಅವಲ ಒಂದಂತೂ ಯಾನ್ ಏನಪ್ಪ ನಾವು ಫಸ್ಟ್ ತಾಪೌಜಿ, ನಿಗಲ್ ಮಾತ ವೀಡಿಯೋನ್ ಸ್ಕಿಪ್ ಮಲ್ತು ತೂಪರ, ಐಕೋಸ್ಕರ ಯಾನ್ ಫಸ್ಟ್ ದಾಲ ತಾಪೌಜಿ. ಯಾನ್ ಏನ ಸ್ಟೆಪ್ ಬೈ ಸ್ಟೆಪ್ ಮಲ್ತೊಂದು ಪೋಪೆ ಪನೊಂದು ತೋಪವೆ. ಒಂದು ಏನಪ್ಪ ನಮ್ಮ ಇಲ್ಲಡು ಡೈಲಿ ಉಪ್ಪುಂಡು, ಮಾತಗಲ್ನ ಇಲ್ಲಡು ಉಪ್ಪುನನೇ ವಸ್ತು ಅವೇನೇ ಪಾಡ್ದು ಯಾನಿನ ಒಂಜಿ ಎಡ್ಡೆ ಮಲ್ತೊಂಜಿ ಫೇಶಿಯಲ್ ಮಲ್ಪ. ಇತೆಂತೂ ಮದ್ಮೆದ ಸೀಸನ್ ಮತ್ತೆ ಸ್ಟಾರ್ಟ್ ಆತುಂಡು, ನಮಕೊಂಜಿ ಎಮರ್ಜೆನ್ಸಿ ಪಾರ್ಲರ್ ಪೋರೆ ಗಾಜಿಡ ಒಂದೊಂಜಿ ಇಲ್ಲಡೆ ಮಲ್ಪೊಲಿ, ನಮಕ್ ಮಿಯೋಡ್ದು ಒಂಜಿ ಮಲ್ತನಾಡು. ಇತ್ತೆ ನಮ್ಮ ಫಸ್ಟ್ ಒಂದಕ್ಕೆ ಅಂದೆ ತಂದುಲ್ಲೆ ಮಿಲ್ಕ್. ಫಸ್ಟ್ ನಮ್ಮ ಫೇಸ್ ಏನ ಮಲ್ಪನಾಡ ಒಂಜಿ ಹೇರ್ ಬ್ಯಾಂಡ್ ಪಾಡೋ ನೋಡು. ಬೊಕ ಮೋನೆನ್ ಉಂಡತ ಫೇಸ್ ವಾಶ್ ವಾಶ್ ಮಲ್ತೊಂಬರಡು. ಸೋಪ್ ಲಾಪುಂಡು, ಸೋಪ್ ಪಾಡ್ನಗಲು ಸೋಪ್ ಪಾಡ್ವೇರು, ಫೇಸ್ ವಾಶ್ ಪಾಡ್ನಗಲು ಫೇಸ್ ವಾಶ್ ಪಾಡ್ವೇರು. ಅಂಚ ನಮ್ಮ ಫಸ್ಟ್ ಒಂಜಿ ಮೋನೆ ನಮ್ಮ ಏನ ಕ್ಲೀ ಮಸ್ ಮಸಾಜ್ ಮಲ್ಪುನಾಂಡಲ ನಮ್ಮ ಫೇಸ್ ವಾಶ್ ಮಲ್ತದೆ ಮಸಾಜ್ ಮಲ್ಪರೆ ಪತ್ತೋಡು. ಒಂದೊಂಜಿ ಪನ್ಪಿ ಮಾತಾಗಲೆಗ್ಲ ಯಾನಿತ ಮಿಲ್ಕ್ ದೆತ್ತೊಂದೆ. ಮಿಲ್ಕ್ ನಮ್ಮ ಸ್ಕಿನ್ ಎಡ್ಡೆ ಕ್ಲೆನ್ಸ್ ಅದು ದೀಪುಂಡು. ಅಂಚನೆ ಬೊಕ ಒಂತೆ ಗ್ಲೋಲ ಕೊರ್ಪುಂಡು. ಅಂಚೆ ಯಾನ್ ಒಂತೆ ಮಿಲ್ಕ್ ದೆತ್ತೊಂದು ಫೇಸ್ಗೆ ಫುಲ್ಲು ಅಪ್ಲೈ ಮಲ್ತೊಂದುಲ್ಲೆ. ಒಂದೆಟ್ ಒಂಜಿ ಫೈವ್ ಮಿನಿಟ್ಸ್ ಮಸಾಜ್ ಕೊರ್ಪೆ ಮಿಲ್ಕ್ಡ್. ನಮ್ಮ ಪೆತ್ತದ ನಮ್ಮ ಡೈರಿಡ್ ಮಾತ ಕಂತಿನ ಪೆತ್ತದ ಪೇರಿತ್ತಿನ ಬಾರಿ ಶೋಕು. ಯಾನ್ ಅವೆಗೆ ತೊಂದುಲ್ಲೆ. ಇದು ಒಂದೆಟ್ ಒಂಜಿ ಫೈವ್ ಮಿನಿಟ್ಸ್ ಎಡ್ಡೆ ಮಲ್ತು ನಮ್ಮ ಮಸಾಜ್ ಕೊರ್ಕ. ಯಾನ್ ಕಾಟನ್ ಡಿಪ್ ಮಲ್ತದೆ ತೊಂದುಲ್ಲೆ. ನಿಗಲ್ ಒವೇ ಕಾರಣ ಪಾರ್ಲರ್ ಪೋಪರ್ಡ ಸ್ಪಾಂಜ್ ಯೂಸ್ ಮಲ್ಪೆರೆ ಬಿಡೋಡ್ಚಿ, ಸ್ಕಿನ್ ಹಾಳಾಪುಂಡು. ಕಾಟನ್ ಯೂಸ್ ಮಲ್ಪೆರೆ ಪನ್ನೆ. ಒಂದೊಂಜಿ ನಿಗಲ್ ಯಾನ್ ಟಿಪ್ ಯಾನ್ ಯಾಪಲ ಪನ್ಪೆ, ಒಂದೊಂಜಿ ಟಿಪ್ ಕೊರೊಂದುಲ್ಲೆ. ಬೊಕ ಒಂಜಿ ಯಾನ್ ಲಾಸ್ಟ್ ಒಂಜಿ ಎಡ್ಡೆ ಟಿಪ್ ಕೊರ್ಪೆ, ಮೋನೆ ಒಂಚೂರು ಗ್ಲೋಲ ಬರ್ಪುಂಡು. ಬೊಕ ಎಂಕೊಂಚೂರು ಪಂಡೆ ತೆನ್ನ ಸ್ಕಿನ್ ಒಂಚೂರು ಏನಾಂಡಲ ಒಂಜಿ ಏನು ಒಂಚೂರು ಉಂದಾಂಡಲ ಎಂಕೊಂಚೂರು ಎಲರ್ಜಿ ಆಪುಂಡು. ಯಾನ್ ಒಂಜಿ ತೋಟದ ಮರ ತಡಿಕ್ ಪೋಯಡಲ ಎಂಕೊಂಚೂರು ಎಲರ್ಜಿ ಆಪುಂಡು. ಇಂಚ ಗುಳ್ಳೆ ಲೆಕ್ಕ ಬರ್ಪುಂಡು, ಇಂಜಿ ಹೋದ ಮುಲ್ಪ ಆತಂತ್ರೆ ಗುಳ್ಳೆ ಲೆಕ್ಕ. ಐಕೆ ಯಾನ್ ಒಂಚೂರು ಇತ್ತೆ ಬಯ್ಯಗ್ ಒಂಜಿ ಉಂದು ಪಾಡ್ವೆ ನಮ್ಮ ಇಲ್ಲಡಿತ್ತಿನನೆ ಅವೇನು ನನಗೆಲ್ಲ ಏನು ಪನ್ಪೆ. ಸ್ಕಿನ್ ಒಂಚೂರು ವೈಟ್ ವೈಟ್ ಆಪುಂಡು ಅಂತೆ ಗ್ಲೋ ಬರ್ಪುಂಡು. ಯಾನೊಂದು ಪಾಡ್ನೇಡ್ ಬೊಕ್ಕ ನಿಗಲೆ ಎಂಕೈತ ರಿಸಲ್ಟ್ ಬತ್ತಿನಡಕ್ಕೆ ನಿಗಲೆ ಪನ್ಪಿನಿ. ಇತ್ತೆ ಒಂದೆಟ್ ಒಂಜಿ ಯಾನ್ ಮಿಲ್ಕ್ಡ್ ಇಂಚ ಡಿಪ್ ಡಿಪ್ ಮಲ್ತ್ ಮಲ್ತ್ ಒಂಜಿ ಫೈವ್ ಮಿನಿಟ್ಸ್ ಯಾನ್ ಮಸಾಜ್ ಕೊರ್ಪೆ.
ನಮ್ಮ ಖಾಲಿ ಫೇಸ್ಗೆ ಮಾತ್ರ ಮಲ್ಪೆರೆ ಬಲ್ಲಿ. ಕೆಲವಾಗಲ ನೆಕ್ ಮಸ್ತ್ ಬ್ಲ್ಯಾಕ್ ಉಪ್ಪುಂಡು. ಎನ್ನಲ ಒಂಚೊಂಚೂರು ಇಂಚ ಸೈಡ್ ಅವು ನಮ್ಮ ಕರಿಯ ಮಣಿ ಪಾಡುವ ತಲ್ಪ ಒಂಚೂರು ಬ್ಲ್ಯಾಕ್ ಬ್ಲ್ಯಾಕ್ ಒಂಚೂರು ಉಪ್ಪುಂಡು. ಅಂಚ ನಮ್ಮ ನೆಕ್ ಫುಲ್ ಎಡ್ಡೆ ಮಲ್ ಮಸಾಜ್ ಕೊರಡು. ನಮ್ಮ ಮೀಯೊಡ್ದು ಮುಂದೆ ಮಾತ ಮಲ್ಪೊಡು. ಎಡೆಲ ಫಂಕ್ಷನ್ ಪೋರಿತ್ತಂಡೆ ತಾನ್ ಮೀದ ಬತ್ತೆ ಮೀಯೊಡ್ದು ದುಮ್ಮು ಮಲ್ಪೊಡು. ಮೀಯೊಡ್ದು ದುಮ್ಮು ಮಲ್ತದ ನಮ್ಮ ಎಡ್ಡೆ ಮಲ್ತು ಬೊಕ್ಕ ಫೇಸ್ಗೆ ನಮ್ಮ ದಾಲ ಪಾಡ್ರೆಗ್ ಬಲ್ಲಿ. ಫೇಸ್ಗೆ ದಾಲ ಪಂಡ ಫೇಸ್ ವಾಶ್ ಮತ್ತೆ ಯೂಸ್ ಮಲ್ಪೆರೆ ಬಲ್ಲಿ. ಉಂದಾಯಿನಡಕ ಡೈರೆಕ್ಟ್ ಮೀದ್ ಬತ್ತದ ಬೊಕ್ಕ ನಮಕ್ ಏನೆಲ್ಲ ಕ್ರೀಮ್ ಅಪ್ಲೈ ಮಲ್ಪೊಲಿ. ಇಂಚೊಂಜಿ ಫೈವ್ ಮಿನಿಟ್ಸ್ ಮಿಲ್ಕ್ ಮಸಾಜ್ ಕೊರ್ಕ. ಅದು ಒಂತೆ ಒಂದು ಮಾಯಿಶ್ಚರೈಸ್ ಆದಲ ಉಪ್ಪುಂಡು ಸ್ಕಿನ್. ನಿಜವಾದ ಚಳಿಗೆ ಮಾಯಿಶ್ಚರೈಸರ್ ನಮ್ಮ ಯೂಸ್ ಮಲ್ಪೊಡೆ, ಡ್ರೈ ಆವರೆ ಬಿಡ್ರೆ ಬಲ್ಲಿ ಸ್ಕಿನ್ ಅಂಚ. ಇತ್ತೆ ನನ್ನ ಫೈವ್ ಮಿನಿಟ್ಸ್ the massage ಆಂಡು. ಇತ್ತೆ ಏನ ಮಲ್ಪದು ಪನ್ಪೆ, ಸ್ಕ್ರಬ್ ಮಾತ ಮಲ್ಪೆ. ಏನಕ್ಕೆ ಪಂಡ ಒಂಚೂರು ಬ್ಲ್ಯಾಕ್ ಹೆಡ್ಸ್ ಮಾತ ಎಡ್ಡೆ ಪೋಪುಂಡು. ಸ್ಕ್ರಬ್ಗೆ ಯಾನ್ ಏನದೆ ತೊಂಬೆನೋ ಪನ್ಪೆ ತಾನ. ಇತ್ತೆ ಫೈವ್ ಮಿನಿಟ್ಸ್ ಮಸಾಜ್ ಕೊರಿ. ಒಂಜಿ ಕಾಟನ್ ಯಾನ್ ವೈಪ್ ಮಲ್ತೊಂದುಲ್ಲೆ. ಕಾಟನ್ ಯೂಸ್ ಮಲ್ಪಲೆ, ಪಾರ್ಲರ್ ಎಲ್ಲ ಪನ್ನೆ ಕಾಟನ್ ಯೂಸ್ ಮಲ್ಪಲೆ ಪನ್ನೊಂದು. ಎತೇ ನಮ್ಮ ಸ್ಪಾಂಜ್ ಯೂಸ್ ಮಲ್ತಂಡಲ ಅವು ಬೇತೆಗನ್ನು ತಿಕ್ ಉಪ್ಪುಂಡು ಐಟ್ ಏನಾಂಡಲ ಎತೇ ಅಗ್ಲು ವಾಶ್ ಮಲ್ಪಡು ಏನವೇ ಮಲ್ಪಡು. ಇತ್ತೆ ಆಂಡ್ ಇತ್ತೆ ಆಯ್ನ ಬೊಕ್ಕ ನೆಕ್ಸ್ಟ್ ಸ್ಟೆಪ್ ಏನ ಮಲ್ತೊಂದುಲ್ಲೆ ಪನ್ನೊಂದು ತೋಪವೆ. ಎಂಕ್ ಬ್ಲ್ಯಾಕ್ ಹೆಡ್ಸ್ ಉಂಡು, ಒಂಚೂರು ಬ್ಲ್ಯಾಕ್ ಹೆಡ್ಸ್ ಎಂಕ್ ರಿಮೂವ್ ಮಲ್ಪೊಡಂಡ ಒಂತೆ ಯಾನು ಕಾಫಿ ಪೌಡ್ರ್ ದೆತ್ತೊಂದೆ. ಕಾಫಿ ಪೌಡ್ರು ಒಂಜಿ ಅರ್ಧ ಸ್ಪೂನ್ ನಮಕ್ ಏತು ಬೋಡ ಆತು, ನಮ್ಮ ಫೇಸ್ಗೆ ಏತು ಉಂದಾಪುಡ ಆತು. ಬೊಕ ಉಂದಕ್ಕೆ ಯಾನು ಶುಗರ್ ಆ್ಯಡ್ ಮಲ್ತೊಂದುಲ್ಲೆ. ಸಕ್ಕರೆ ಸಕ್ಕರೆ ಒಂಜಿ ಅರ್ಧ ಸ್ಪೂನು. ಕಾಫಿದ ಪೊಡಿ ಎಲ್ಲ ಸಕ್ಕರೆ ಎಲ್ಲ ಬಾರಿ ನಮ್ಮ ಸ್ಕಿನ್ನನ್ನು ಶೈನ್ ಮಲ್ಪುಂಡು, ಬೊಕ ಒಂತೆ ಗ್ಲೋಲ ಕೊರ್ಪುಂಡು. ಉಂದಕ್ಕೆ ಯಾನ್ ಒಂಚೂರು ಹನಿ ಪಾಡೊಂದುಲ್ಲೆ. ಕಾಫಿ ಪೌಡ್ರು ಕಾಫಿ ಪೌಡ್ರು ಸಕ್ಕರೆ ಹನಿ ಹನಿ ಪಾಡ್ದು ಮಿಕ್ಸ್ ಮಲ್ತದು ಎಡ್ಡೆ ಮಲ್ತು ನಮ್ಮ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಲ್ಪುಗ. ಇತ್ತೆ ಯಾನ್ ಒಂದು ಕಾಫಿ ಪೌಡ್ರು ಸಕ್ಕರೆ ಹನಿ ಪಾಡ್ದು ಒಂಚೂರು ಸ್ಕ್ರಬ್ ಮಲ್ತೊಂದುಲ್ಲೆ. ಒಂದು ರಡ್ಡನೇದ ಸ್ಟೆಪ್ ನಮ್ಮ. ಫಸ್ಟ್ ಸ್ಟೆಪ್ ನಮ್ಮ ಮಿಲ್ಕ್ಡ್ ಮೋನೆನ್ ಕ್ಲೀನ್ ಮಲ್ತೊಂಬಿನಿ. ನೆಕ್ಸ್ಟ್ ಸ್ಟೆಪ್ ನಮ್ಮ ಕಾಫಿ ಪೌಡ್ರು ಸಕ್ಕರೆ ಹನಿ ಒಂಚೂರು ಪಾಡ್ದು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಲ್ಪೆರೆಗೋಸ್ಕರ ಒಂದು ಒಂದು ಎಡ್ಡೆ ಆಪುಂಡು ಸ್ಕಿನ್ಗೆ. ಬ್ಲ್ಯಾಕ್ ಹೆಡ್ಸ್ ಉಪ್ಪನ್ನಾಗ ಬೋರ್ಡ್ ಒಂದು ಸ್ಕಿಪ್ ಮಲ್ಪೊಲಿ. ಬ್ಲ್ಯಾಕ್ ಹೆಡ್ಸ್ ಇತ್ತಿನಾಗೆಲ್ಲ ಮಾತ್ರ ಒಂದು ಶೋಕು. ಬೊಕ ಒಂಚೂರು ಡಾರ್ಕ್ ಸರ್ಕಲ್ ನಮ್ಮ ಬ್ಲ್ಯಾಕ್ ಕಣ್ಣದ ತಿರ್ತು ಡಾರ್ಕ್ ಸರ್ಕಲ್ ಉಪ್ಪುಂಡು ಐಕ್ಲ ಒಂದು ಎಡ್ಡೆ ಆಪುಂಡು ಮಾತ್ರ. ಮೆಲ್ಲ ಸ್ಲೋಲಿ ಮಸಾಜ್ ಮಲ್ಪೊಡು. ಏನೇ ಕಂಡ ಸಕ್ಕರೆ ಆತ ಸಕ್ಕರೆ ಒಂಚೂರು ಸ್ಕ್ರಬ್ ಥರನೇ ನಮಕು ಹೆಲ್ಪ್ ಮಲ್ಪುಂಡು. ಅಂಚ ಒಂದೇನೊಂಜಿ ಫೈವ್ ಮಿನಿಟ್ಸ್ ಮಲ್ತಂಡೆ ಯವು ಜಾಸ್ತಿ ಬೊಡ್ಚಿ. ಡಾರ್ಕ್ ಸರ್ಕಲ್ ಇತ್ತು ನಡೆಗ್ಲ ಒಂಚೂರು ಲೈಟ್ ಅದಿಂಚ ಮಸಾಜ್ ಕೊರ್ನಂಡು ಮಸ್ತ್ ಬೊಡ್ಚಿ. ಅಂ ಪನ್ಪೆ ಪನ್ಪೆತೆ ನಾತ್ ಯಾನ್ ಏತು ಪನ್ಪೆ ಒಂಜಿ ಐನೈನೇ ನಿಮಿಷ ಐನೈನೇ ನಿಮಿಷ ಮಸಾಜ್ ಕೊರ್ಲೆ, ಜಾಸ್ತಿ ಕೊರ್ಲೆ ಪೋಡ್ಚಿ. ನಮ್ಮ ಸ್ಕ್ರಬ್ಡ್ ಮಸ್ತ್ ಪೊರ್ತು ಮಸಾಜ್ ಯಾಪಲ ಕೊರ್ಲೆ ಬಿಡ್ರೆ ಬಲ್ಲಿ. ಬ್ಲ್ಯಾಕ್ ಹೆಡ್ಸ್ ಮತ್ತೆ ಒಂದು ಎಡ್ಡೆ ಐತೆ ಇಂಚ ಪಿದೈ ಬರ್ಪುಂಡು. ಬೊಕ ನಮ್ಮ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಕಲೆಣ್ಣ ಅಂಡ್ ಇತ್ತೊಂಜಿ ನಾನು ಫೈವ್ ಮಿನಿಟ್ಸ್ ಮಸಾಜ್ ಕೊರ್ಪೆ.
ತುಲೆ ನೈನ್ ನಿಮಿಷ ಮಸಾಜ್ ಆಂಡ್. ನಮಕ್ ತುಲೆ ಇಲ್ಲಡೆ ಇತ್ತಿನ ಇಟ್ ಏತ್ ಶೋಕ್ ಒಂಜಿ ಫೇಶಿಯಲ್ ಮಲ್ಪೊಲಿ ಪನೊಂದು ಯಾನ್ ತೋಪ ಕೊರೊಂದುಲ್ಲೆ. ನಿಗುಲ್ಲ ಇಂಚನೆ ಒಂಜಿ ಇಲ್ಲ ಫ್ರೀ ಉಪ್ಪನಗ ಮಧ್ಯಾಹ್ನದ ಪೊರ್ತು ಒಂಜಿ ಜೊಪ್ಪುನ ಬದಲು ಉಂದು ಮತ ಮಲ್ತ ನಮ್ಮ ಸ್ಕಿನ್ಲ ಶೋಕ್ ಉಪ್ಪುಂಡು. ಇತ್ತೆ ಯಾನ್ ಒಂಜಿ ಒಂದು ಬ್ಲ್ಯಾಕ್ ಹೆಡ್ಸ್ ರಿಮೂವರ್ ಓಲ್ಲ ತಿಕ್ಕೊಂಡು, ಫ್ಯಾನ್ಸಿ ಅಂಗಡಿ ಓಲ್ಲ ತಿಕ್ಕೊಂಡು ಒಂದು black head ರಿ ಬ್ಲ್ಯಾಕ್ ಹೆಡ್ಸ್ ರಿಮೂವರ್ ಪನೊಂದು ತಿಕ್ಕೊಂಡು ಇಂಚ ಒಂದೊಂಥರ ಮತ್ತು ಮಿಡ್ಲುಡ್ ಒಂಜಿ ಹೋಲ್ ದಕ್ಕ ಉಪ್ಪುಂಡು, ಇಂಚ ಹೋಲ್ ದಕ್ಕ ಐಟ್ ನಮ್ಮ ಬ್ಲ್ಯಾಕ್ ಹೆಡ್ಸ್ ಕ್ಲೀನ್ ಮಲ್ತನ ಆಂಡ್. ನೋಸ್ ತಲ್ಪ ಮತ್ತೆ ಹೆಚ್ಚು ಉಪ್ಪುಂಡು ಬ್ಲ್ಯಾಕ್ ಹೆಡ್ಸ್ ಅವು. ಬೊಕ ಲಿಪ್ಸ್ the ತಿರ್ತಡು ಮೂಲು ಮೂಲು ಬೊಕ ಮೂಲು. ಬೊಕ ನಮ್ಮ ಪಿಂಪಲ್ಸ್ ಎಡ್ಡೆ ಮಲ್ತ್ ಕ್ಲೀನ್ ಆಪುಂಡು. ಪಿಂಪಲ್ಸ್ ಇಂಚ ಕಲೆ ಒಲಿ ಯಾನಿತ್ತೊಂದು ಫುಲ್ ಕ್ಲೀನ್ ಹಾಕೆನೆಗ್ ಫೇಸ್ ಎಂಚ ಬತ್ತನ್ ಪನೊಂದು ನೆಕ್ಸ್ಟ್ ತೋಪ ಬೆತ್ತೆ. ಎನ್ನ ಬ್ಲ್ಯಾಕ್ ಹೆಡ್ಸ್ ಮತ್ತು ಕಲೆ ದಾಂಡ್. ಇತ್ತೆ ಯಾನ್ ಫೇಸ್ ವಾಶ್ ಮಲ್ ಫೇಸನ್ನು ವಾಶ್ ಮಲ್ತದ ಬರ್ಪೆ. ಇಸೆ ಫೇಸ್ ವಾಶ್ ಮಲ್ತದ ಬರ್ತೆ. ಖಾಲಿ ನೀರಿಡ್ಯಾನ್ ವಾಶ್ ಮಲ್ತ್ ಬತ್ತೀನಿ. ತುಲೆ ಸ್ಕಿನ್ ಎಂಚ ಶೈನ್ ಆಪುಂಡು ತುಲೆ. ನಮ್ಮ ಹನಿ ಪಾಡುವ ಬೊಕ ಮಿಲ್ಕ್ ಉಂಡು ನಮ್ಮ ಸ್ಕಿನ್ ನಡಿತೆ, ಮಿಲ್ಕ್ ಮಾಯ್ಶ್ಚರೈಸರ್ ಆದ್ ಕೆಲಸ ಮಲ್ಪುಂಡು ಪಂಡೆ. ಬೊಕ ನಮ್ಮ ಬ್ಲ್ಯಾಕ್ ಹೆಡ್ಸ್ ಮತ್ತೆ ಒಂತೆ ಪೋಂಡು ಶೋಕು ಪೋಂಡು. ಇಂಚ ನಿಗಲ್ಲ ಮಲ್ಪ್ಲೆ ಇಲ್ಲಡ್. ಇತ್ತ ನೆಕ್ಸ್ಟ್ ಥರ್ಡ್ ಸ್ಟೆಪ್ ನಮ್ಮೈತೆ. ಫಸ್ಟ್ ನಮ್ಮ ಕ್ಲೆನ್ಸ್ ಮಲ್ತೊಂಬಿನಿ, ಸ್ಕಿನ್ನನ್ನು ಸ್ಕ್ರಬ್ ಮಲ್ತೊಂಬಿನಿ, black heads remover black heads ಮತ್ತು ದೆಪ್ಪುನು. ಥರ್ಡ್ ಸ್ಟೆಪ್ ನಮ್ಮೈತೆ ಮಸಾಜ್ ಮಲ್ಪುನು. ಯಾನ್ ವೈಟ್ ಮಸಾಜ್ ಮಲ್ಪುನು ಪನೊಂದು ಇತ್ತೆ ತೋಪವೆ. ಒಂದು ಚಳಿಗಾಲಗು ಬೋಡಾಯಿನ ಫೇಶಿಯಲ್ ಪನೊಂದು ಪನೊಲ್ಲಿ. ಯಾನ್ ದಾಲ ಜಿನಿಗ ನಿಲ್ಲ ಮಾತಗಲ್ ನಲ್ಲೆಡೆ ಉಪ್ಪುನು ಪರ್ಂದ್. ಒಂದೇ ಕ್ಯಾನ್ ಒಂಜಿ ಮಿಕ್ಸ್ ಮಲ್ಪೆ. ಐಟೆ ಶೈನ್ ಮಸ್ತ್ ನಮ್ಮ ಸ್ಕಿನ್ ಡ್ರೈನ್ ಡ್ರೈನ್ ಡ್ರೈ ಆದ್ ಡ್ರೈ ಆವೆರೆ ಬುಡ್ಪುಜಿ ನಮ್ಮ ಸ್ಕಿನ್ನನ್ನು. ಆತು ಶೋಕು ಕೆಲಸ ಬರ್ಪುಂಡು. ಒಂದೇ ಟ್ಯಾನ್ ಅರ್ಧ ಪರ್ಂದ್ ದೆತ್ತೊನ್ವೆ. ಇಲ್ಲಡೆ ಅಂತೂ ಪರ್ಂದ್ ಕನಪೆರೆ. ಪರ್ಂದ್ ನೀವು ಒಂದು ಒಂತೆ ಪರ್ಂದ್ ಒಂತೆ ಪರ್ಂದ್ ದುಪ್ಪಡು, ಕಾಯಿ ಪರ್ಂದ್ ದೆತ್ತೊನೊಡ್ಚಿ, ಒಂಚೂರು ಜಾಸ್ತಿ ಪರ್ಂದ್ ದುಪ್ಪಡು. ಎಡ್ಡೆ ಪರ್ಂದ್ ದೆತ್ತುಂಡ ಶೋಕ್ ಆಪುಂಡು. ಉಂದೆನ್ ಯಾನೊಂಜಿ ಸ್ಮ್ಯಾಶರ್ ಹೆಲ್ಪ್ ಯಾನ್ ಒಂದೆನ್ ಸ್ಮ್ಯಾಶ್ ಮಲ್ತೊಂದುಲ್ಲೆ. ಖಾಲಿ ಪರ್ಂದ್ ಮಾತ್ರ ಪಾಡ್ನಿ, ದಾಲ ಪಾಡ್ದಜ್ಜಿ. ಒಂದೆನ್ ಎಡ್ಡೆ ಮಲ್ತು ಮಾತ್ರ ಮಿಕ್ಸಿಗ್ಲ ಪಾಡೊಲಿ. ನಿಗೆಲೆ ಕ್ವಾಂಟಿಟಿ ಅದು ಜಾಸ್ತಿ ಗೆತೊಂಡು ಆಪುಂಡು. ಒಂದು ಒಂಚೂರು ಆಯ್ತು. ಐಕೆ ಯಾನ್ ಒಂಜಿ ಸ್ಮ್ಯಾಶರ್ ಸಹ ಉಂದು ಮಲ್ತೊಂದುಲ್ಲೆ ಹೆಲ್ಪ್ಡ್. ಎಡ್ಡೆ ಸ್ಮ್ಯಾಶ್ ಆಪುಂಡು. ಇಂಚ ಮತ್ತು ನಮ್ಮ ಫುಲ್ಲು ಸ್ಕಿನ್ ಮತ್ತು ಡ್ರೈ ಮಲ್ತದ್ದು ಡ್ರೈ ಆವೆರೆ ಬುಂಡಲ ಸ್ಕಿನ್ ಆತ ಎಡ್ಡೆ ಆಪುಜಿ. ಇಂಚ ಒಂಚೂರು ಗಿರೆ ಗಿರೆ ಇಂಚ ನಮ್ಮ ನೇಲ್ಡ್ ಒಂಚೂರು ಇಂಚ ಮಲ್ತಿಗೆನೆ ಸ್ಕಿನ್ ಉಂದು ಲಕ್ಕುಂಡು. ಅವು ಮಾತ ಅಂಚ ಅವೆರೆ ಬುಡ್ರೆ ಬಲ್ಲೆ ಅದು ನಮ್ಮ ಸ್ಕಿನ್ಲ ಬೊಕ ನಮಕ್ ಅವು ರಿಪೇರಿ ಮಲ್ಪೆರೆಗ್ ಆಪುಜಿ. ಇತ್ತೆ ತುಲೆ ಈತ್ ಸ್ಮ್ಯಾಶ್ ಆಂಡ್. ತುಲೆ ಈತ್ ಸ್ಮ್ಯಾಶ್ ಆಂಡ್ ಒಂದು ನಮಕಿತ್ತೆ ಮಸಾಜ್ ಕೊರ್ಲೆಗ್. ಬೊಕ ಒಂದೆಟ್ ಯಾನ್ ಒಂತೆನ್ ಇಂಚ ಸೈಡ್ ಕಲೆ ದೀಪೆ. ಇಸ ಒಂತೆ ಮಾತ್ರ ಯಾನ್ ಮಸಾಜ್ ಕೊರ್ಪೆ. ಒಂತೆ ಬೊಕ್ಕ ನಮಕ್ ಪ್ಯಾಕ್ಗ್ ಬೋಡು. ಒಂದೆ ಒಂತೆ ಇಂಚ ಮಸಾಜ್ ಗನೊಂದಿಯ, ಒಂದು ಒಂತೆ ಪ್ಯಾಕ್ಗ್ ಪನೊಂದಿಯ. ಒಂದಕ್ಕೆ ಯಾನ್ ಕಡಲೆ ಹಿಟ್ಟು ಆ್ಯಡ್ ಮಲ್ಪುವೆ. ಕಡಲೆ ಹಿಟ್ಟು ಕಡಲೆ ಹಿಟ್ಟಲ್ಲಿ ನಮ್ಮ ಸ್ಕಿನ್ಗೆ ಮಸ್ತ್ ಎಡ್ಡೆ. ಒಂಜಿ ಸ್ಪೂನ್ ಯಾನು ಕಡಲೆ ಹಿಟ್ಟು ದೆತ್ತೊಂಡೆ, ಒಂಜಿ ಸ್ಪೂನ್ ಯಾನು ಕಡಲೆ ಹಿಟ್ಟು ದೆತ್ತೊಂಡೆ. ಬೊಕ ದಾಲ ಪಾಡ್ದಜ್ಜಿ, ಪರ್ಂದಲ ಕಡಲೆ ಹಿಟ್ಟಲ. ಯಾನ ಒಂಜಿ ಟಿಪ್ ಪನ್ಪೆ ಪಂಡೆತ್ ಸ್ಕಿನ್ ವೈಟ್ ಲಾಪುಂಡು. ಬೊಕ ಸ್ಕಿನ್ ಹಿಡಿತ್ನ ಏನ್ಲ ಪಿನಿ ಎಲರ್ಜಿ ದಕ್ಕ ಪಿನಿ ಎಲರ್ಜಿ ಪಂಡ ಆತದಲ್ಲ ಉಂದತ್ತ ಮಸ್ತ್ ಎಲರ್ಜಿ ಅಂಡ ಡಾಕ್ಟರ್ ನಡೆಗೆ ಪೋಡು. ಸ್ಕಿನ್ ಒಂಚೂರು ಡ್ರೈ ಹಾಕಿ ನಿಂಚ ಕಿರ್ಮಿ ಲಕ್ಕ ಆಪುಂಡತ ಗುಳ್ಳೆದಕ್ಕ ಬೂರುಂಡು ಐಕ್ ಮತ್ತೆ ಎಡ್ಡೆ ಯಾನ್ ಮಲ್ತೊಂದುಲ್ಲೆ ಅಂಚ ಸ್ಕಿನ್ ಎಡ್ಡೆ ಕಲರ್ಲ ಬರ್ಪುಂಡು ನಿಗಿಲ್ ಅಂಚನೆ ಮಲ್ಪಲೆ. ಇತ್ತೆ ಯಾನ್ ನಮ್ಮತ್ತೆ ಫೇಶಿಯಲ್ ಕ್ರೀಮ್ ರೆಡಿ ಆಂಡ್ ತುಲೆ ಎಲ್ಲೋ ಎಲ್ಲೋ ಗೋಲ್ಡನ್ ಕಲರ್ ಬತ್ತಿನ ಕಂಡು ಏತು ಶೋಕುಂಡು. ಪರ್ಂದೆಲ್ಲ ಕಡಲೆ ಹಿಟ್ಟಲ್ಲ ಒಂದೆಟ್ಟು ನಮ್ಮ ಮಾತ್ರ ಒಂಜಿ ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಕೊರೋಡು, ಶೋಕ್ ಮಲ್ತ್ ಮಸಾಜ್ ಕೊರೋಡು. ಸ್ಕಿನ್ ಆಯಿಲಿ ಅದು ಉಪ್ಪುಂಡು, ಡ್ರೈ ಆವೆರೆ ಬಿಡ್ಪುಜಿ ನಮ್ಮ ಸ್ಕಿನ್. ಒಂತೆ ಸಪ್ರೇಟ್ ಕಲೆ ದೀತೆ ಪರ್ಂದ ನಾವೇ ನಾನು ಏನ ಏನ ಪಾಡ್ದು ಮಲ್ಪೆ ಪನ ಪನ್ಪೆ ಪ್ಯಾಕ್ಗವು ಐಕ್ಲ ಒಂಜಿ ವಸ್ತು ಆ್ಯಡ್ ಮಲ್ಪೆ. ಇತ್ತೆ ಏನಂದೆಟ್ಟು ಒಂಜಿ ಫಿಫ್ಟೀನ್ ಮಿನಿಟ್ಸ್ ಶೋಕು ಮಲ್ತು ಮಸಾಜ್ ಕೊರ್ಪೆ. ನಮ್ಮ ಮಸಾಜ್ ಕೊರ್ನ ರೆಡ್ ಕೈನ್ಲ ಉಂದು ಮಲ್ಪೊಡು, ಮುಂಚೆ ಮಸಾಜ್ ಕೊರೋಡು. ಇಲ್ಲಡ್ ಫ್ರೀ ಉಪ್ಪನ ಮತ್ತೆ ಎಂತು ನಮ್ಮೆಲ್ಲಡ್ ಇತ್ತಿನನೆ ತುಲೆ ಯಾನ್ ಓಲ ದಾಲ ಇಂಚ ಎಕ್ಸ್ಟ್ರಾ ಪೋದು ಮೆಡಿಕಲ್ ಡಾವಡು ಒಯ್ಟ್ಲ ದಾಲ ಕಂದುಜಿ ಇಲ್ಲಡ್ ಇತ್ತಿನ ಮಸ್ತಡೆ ಮಲ್ಪುನು ಸುಲಭವಾದ ಯಾನ್ ಎಂಚ ಮಲ್ಪುನು ಉಂದು ಪನ್ನೊಂದುಲ್ಲೆ. ಸ್ಕಿನ್ ಮಾತ್ರ ಅತೇ ಶೋಕು ಗ್ಲೋ ಅದು ಬರ್ಪುಂಡು. ಖಾಲಿ ಮೋನೆಗೆ ಕೊರ್ಪಿನತ್ತು ಮೋನೆ ನಮ್ಮ ನೆಕ್ಲ ಬೋರ್ಡ್ ಹಾಪುಂಡು. ಖಾಲಿ ಮೋನೆ ವೈಟ್ ಅಂಡಿ ಯಾವ್ಜಿ ನೆಕ್ ನೆಕ್ಗ್ಲ ಶೋಕ್ ಮಲ್ತ್ ಮಸಾಜ್ ಕೊರೊಡು. ಇತ್ತೊಂಜಿ ಯಾನ್ ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಕೊರ್ದು ಹಾಕೆನಿಗೆ ತಿಕ್ಕುವೆ ಯಾನು. ತುಲೆ ಏತು ಶೋಕ್ ಆಪುಂಡು ತುಲೆ ಸ್ಕಿನ್ ಏತು ಶೋಕ್ ಆಂಡ್ ಸಾಫ್ಟ್ ಬರ್ಪುಂಡು, ಶೈನ್ ಬರ್ಪುಂಡು. ಇತ್ತೇನ ಫಿಫ್ಟೀನ್ ಮಿನಿಟ್ಸ್ ಫುಲ್ ಮಸಾಜ್ ಹಾಕಿ ನಾನು ತಿಕ್ಕುವೆತೆ. ಯಾನ್ ಮಾತ್ರ ಎನ್ನುದಿನೆಜ್ಜಿ ಪರ್ಂದುಡ್ ಈತ್ ಸಾಫ್ಟ್ ಆದ್ ಈತ್ ಶೈನಿಂಗ್ ಆದ್ ಬರ್ಪುಂಡು ಪನೊಂದು ಯಾನ್ ಎನ್ನುದಿನೆಜ್ಜಿ. ಎಂಚ ಪಂಡ ಯಾನು ಉಂದೀತ್ ಎಂಕ್ ಸಾಫ್ಟ್ ಶೈನ್ ಎಂಚ ಬರೊಂದುಂಡು ಪಂಡ ಯಾನು ಇಜ್ಜಿಂಡ ನಮ್ಮತ್ತೆ ಓ ಫೇಶಿಯಲ್ ಮಲ್ಪನಾಗಲ್ಲ ನೀರ್ ಆ್ಯಡ್ ಮಲ್ತ್ ಮಲ್ತ್ ಕೈಕ್ ನಮ್ಮ ಒಂಚೂರು ಚಂಡಿ ಚಂಡಿ ಮಲ್ತದ ಫೇಶಿಯಲ್ ಮಲ್ಪುವ. ಯಾನ್ ಉಂದೆಕ್ ದಾಲ ಮಲ್ದುಜಿ, ಪರ್ಂದಲ ಕಡಲೆ ಹಿಟ್ಟೆಲ್ಲ ಪಾಡ್ದು ಮಾತ್ರ ಮಸಾಜ್ ಮಲ್ತೀನಿ. ಚೂರು ಚೂರು ನೀರ್ಲ ಪತ್ತುದುಜಿ, ರೋಸ್ ವಾಟರ್ ಆವಡ್ ಏನೆಲ್ಲ ಪತ್ತುದುಜಿ. ಏತ್ ಶೋಕ್ ಬ್ಲೆಂಡ್ ಆಪುಂಡು ಪಂಡ ನಮಕ್ ಅವು ಗೊತ್ತಾಪುಂಡು ಕೈಟ್ ಇಂಚ ಇಂಚ ಮಸಾಜ್ ಮಲ್ಪನ ಏತ್ ಶೋಕ್ ಬ್ಲೆಂಡ್ ಆಪುಂಡು ಇಂಚ ಆತೆ ಸಾಫ್ಟ್ ಬತ್ತುಂಡು, ಆತೆ ಶೈನ್ ಬತ್ತುಂಡು ಸ್ಕಿನ್. ಪರ್ಂದ್ ನಿಜವಾದ ಜೀವಗ್ಲ ಎಡ್ಡೆ ಸ್ಕಿನ್ಗ್ಲ ಎಡ್ಡೆ ಪನೊಂದು ಗೊತ್ತಾಣೆ ಎಂಕಿತೆ. ಪರ್ಂದದ ಚೂಲಿಂದಲ ಚೂಲಿನ್ಲ ಪಸದಿಂಚ ಸ್ಕಿನ್ಗೆ ತೇಪೆರು ಅವು ಡಾ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಉಪ್ಪುಂಡು ಅವಲ ಪೋಪುಂಡು ಎಡ್ಡೆ ಸ್ಕಿನ್ಗೆ. ಅಂಚ ಯಾನಿತನಿಗೆಲೆ ಒಂಜಕ್ಕ ಟಿಪ್ ಪನ್ಪೆ ಪಂಡ ಅವು ಪನೊಂದಿಲ್ಲ ಯಾನಿತ. ಒಂಜಿ ಬಯಾದನ ಒಂಜಿ ಮೀದ್ ಮಾತ ನಮ್ಮ ರಾತ್ರಿಗೆ ಮೀಪ ಮೀದು ಮೀದಾಕೆನೆಗ್ ಒಂಜಿ ಐನಾಜಿ ಡ್ರಾಪ್ಸ್ ಐನಾಜಿ ಡ್ರಾಪ್ ಉಂಡತೆ ಒಂದು ಹನಿದ, ಸಾರಿ ಹನಿ ಅತ್ತು ಒಂದು ಗೀ ತುಪ್ಪ, ಇಲ್ಲಡ್ ಮಲ್ದಿನ ತುಪ್ಪ ಗೆತೊಂಡಡ ನಿಗಲ್ ಮಸ್ತ್ ಎಡ್ಡೆ ರಿಸಲ್ಟ್ ತಿಕ್ಕೊಂಡು. ಅಂಗಡಿದ ಯೂಸ್ ಮಲ್ಪೊಡ್ಚಿ, ಅಂಗಡಿ ಚೂರಾಂಡಲ ನಮ್ಮ ಕೆಮಿಕಲ್ ಪಾಡುವೆರು. ಇಲ್ಲಡೆ ಒಂಜಿ ಗೀ ಮಲ್ತದು ಒಂಜಿ ಆಜೇಳು ಡ್ರಾಪ್ಸ್ ಹನಿನ ಆ ಕೈಕ್ ಪಾಡೊನ್ನಿ. ಕೈಕ್ ಪಾಡ್ದುಂಡತೆ ಅವೆನ್ ಎಡ್ಡೆ ಕೈಟಿಂಚ ಮಸಾಜ್ ಮಲ್ತದು ಮೋನೆಗಿಂಚ ಎಡ್ಡೆ ಒಂಜಿ ಫೈವ್ ಮಿನಿಟ್ಸ್ ಮಸಾಜ್ ಕೊರ್ಲೆ, ಶೋಕ್ ಮಲ್ತ್ ಫೈವ್ ಮಿನಿಟ್ಸ್ ಇಂಚ ಶೋಕ್ ಮಲ್ತ್ ಮಸಾಜ್ ಕೊರ್ಲೆ. ಒಂಜಿ ಮುಕ್ಕಾಲು ಗಂಟೆ ಅವೆನ್ ಅಂಚನೆ ಮೋನೆ ಹಿಡ್ದಿಲ್ಲ, ಅವು ಒಂಜಿ ಅವೆಡ್ಡೆ ಡ್ರೈ ಆಪುಂಡು ಸ್ಕಿನ್ ಗೆಡ್ಡೆ ಅಬ್ಸರ್ವ್ ಮಲ್ತೊಂಬುಡು, ಅವು ಎಡ್ಡೆ ಒಯ್ತೊಂಡುಂಡು ಸ್ಕಿನ್ನನ್ನು. ಒಂಜಿ ಮುಕ್ಕಾಲು ಗಂಟೆ ಬಿಡ್ದು ಇಜ್ಜಿನ ಒಂಜಿ ಗಂಟೆ ಮುಟ್ಟ ನಿಗೆಲೆ ಫ್ರೀ ಇತ್ತಿನ ಒಂಜಿ ಗಂಟೆ ಎಲ್ಲ ಬಿಡೋಲಿ, ಒಂಜಿ ಗಂಟೆ ಬಿಡ್ದು ನಿಗಲ್ ವಾಶ್ ಮಲ್ಪಲೆ, ನಿಗೆಲೆಗೆ ಗೊತ್ತಾಪುಂಡು ಐತ ರಿಸಲ್ಟ್. ಬಾರಿ ಶೋಕದ ರಿಸಲ್ಟ್. ಯಾನ್ ಮಲ್ತೊಂದುಲ್ಲೆ ಅಂಚದ ಯಾನ್ ನಿಗೆಲೆ ಪನ್ನೊಂದುಲ್ಲೆ, ಒಂದೊಂಜಿ ಟಿಪ್ ಯಾನ್ ನಿಗೆಲೆ ಕೊರ್ನಿ. ಬೊಕ ಅಂಚನೆ ಎನ್ನ ವೀಡಿಯೋನೊಂಜಿ ಸ್ಕಿಪ್ ಮತ್ತ ದಾಲ ಮಲ್ಪೆ ಮಲ್ತದ ವೀಡಿಯೋ ತೂವೊಡ್ಚಿ. ಎಂಕುಲಿತ್ತ ಫಸ್ಟ್ ಯೂಟ್ಯೂಬ್ ಮಲ್ಪುನ ಅಂಚ ನಿಗಲ ಎಂಕ್ ಸಪೋರ್ಟ್ ಬೋಡು. ಎಂಕೆಲೆ ಮಾನಿಟೈಸ್ ಆವೊಡು ಅಂಡ ನಾಲ್ ಸಾವಿರ ಗಂಟೆ ವಾಚ್ ಅವರ್ ಆವೊಡು, ನಾಲ್ ಸಾವಿರ ಗಂಟೆ. ಅಂಚ ಎಂಕಲ್ ವೀಡಿಯೋ ಪಾಡ್ನೈಟ್ ಎಂಕಲ್ ವ್ಯೂಸ್ ಎಂಚ ಬರ್ಪುಂಡತ ನಾಲ್ ಸಾವಿರ ಗಂಟೆ ವಾಚ್ ಅವರ್ ಆವೊಡು, ಬೊಕ ಒಂಜಿ ಸಾವಿರ ಸಬ್ಸ್ಕ್ರೈಬರ್ ಆವೊಡು. ಪ್ಲೀಸ್ ನಿಗಲ್ ಏರ್ ಮತ್ತೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದು ಮಲ್ತದ ಸಬ್ಸ್ಕ್ರೈಬ್ ಮಲ್ತದ ಎನ್ನ ವೀಡಿಯೋ ತೂಲೆ. ಇತ್ತೆ ಮಾತ್ರ ಒಂದು ಫೇಶಿಯಲ್ದ ರಿಸಲ್ಟ್ ಭಾರಿ ಶೋಕುಂಡು. ಇತ್ತೆ ಯಾನ್ ಉಂಡೈತೆ ಒಂದೊಂಜಿ ಕಾಲು ಗಂಟೆ ಮಸಾಜ್ ಮಲ್ತೆ, ಇತ್ತೆ ಯಾನ್ ವಾಶ್ ಮಲ್ತದ ಬರ್ಪೆ. ನಿಗಲ್ ಎದುರುಡೆ ತೋಪವೆ ಎಂಚ ರಿಸಲ್ಟ್ ಬೈದುಂಡು ಪನೊಂದು. ಎಡ್ಡೆ ಬ್ಲೆಂಡ್ ಆಪುಂಡು ಅವೆನ್ ಚೂರೇ ಚೂರು ಒಂಥರ ಬ್ಲೆಂಡ್ ಆವನ ನಮಕ್ ಎಂಚ ಫೀಲ್ ಬರ್ಪುಂಡು ಪಂಡ ಐಕ ಹನಿ ಮತ ಪಾಡ್ದು ಮಲ್ಪುವತ ಅಂಚ ಒಂಥರ ಮಿಲ್ಕ್ದ ಹನಿತ ಮತ ಸಾಫ್ಟ್ನೆಸ್ ನಮ್ಮ ಕೈಟ್ ಗೊತ್ತಾಪುಂಡು. ಚೂರ್ಲ ಯಾನ್ ನೀರು ಆವಡ್ ರೋಸ್ ವಾಟರ್ ಆವಡ್ ದಾಲ ಮಲ್ದು ಖಾಲಿ ಕಡಲೆ ಹಿಟ್ಲ ಪರ್ಂದಿಡ್ಲ ಶೋಕ್ ಬ್ಲೆಂಡ್ ಆಪುಂಡು. ನಿಗುಲ ಒಂಜಿ ಇಂಚ ಮಲ್ಪಲೆ. ಎಮರ್ಜೆನ್ಸಿಗೆ ನಿಗೆಲೆ ಫೇಶಿಯಲ್ ಮಲ್ಪೆರೆ ಗಾಜಿಡ ಒಡೆಲ ಪೋನಾಗ ಒಂದೊಂಜಿ ಮಲ್ತೊಂದು ಒಡೆಲ ಫಂಕ್ಷನ್ ಪಿದಡ್ಲೆ ಆತು ಶೋಕ್ ರಿಸಲ್ಟ್ ಕೊರ್ಪುಂಡು. ಇತ್ತೆ ನಾನು ಎಡ್ಡೆ ಮಲ್ತು ಫೇಸ್ ವಾಶ್ ಮಲ್ತದ್ ಬರ್ಪೆಡ್ಡೆ. ಎಂಚ ಬ್ಲೆಂಡ್ ಆಪುಂಡು ಚೂರ್ಲ ಕೈಕ್ ಡ್ರೈ ಅನಿಸುಜ್, ಕೈಟ್ ನಮ್ಮ ಇಂಚ ಸಹ ಬ್ಲೆಂಡ್ ಮಲ್ಪನ ಚೂರ್ಲ ಡ್ರೈ ಅನಿಸುಜಿ, ಒಂಥರ ಆಯ್ಲಿ ಆಯ್ಲಿ ಫೀಲ್ ಆಪುಂಡು, ಶೋಕ್ ಬ್ಲೆಂಡ್ ಆಪುಂಡು. ಇಲ್ಲಡುಪ್ಪನ ಮತ್ತೆ ಇಂಚ ಒಂಚೂರು ಒಂಚೂರು ಮಲ್ತುಂಡ ಶೋಕ್ ಆಪುಂಡು. ನಮ್ಮ ಸ್ಕಿನ್ ನಮಾನೆ ಜಾಗ್ರತೆ ಮಲ್ಪೊಲಿ ಅಂಚ. ಇಂತೆ ಮಾನಂಚು ಕ್ಲೀನ್ ಮಲ್ತು ಬರ್ಪೆ. ತುಲೆ ಸೆಕೆಂಡ್ ಸ್ಟೆಪ್ ಇಡೆ ಥರ್ಡ್ ಸ್ಟೆಪ್ ಇಡೆ ಏತ್ ಎಡ್ಡೆ ರಿಸಲ್ಟ್ ಬತ್ತುಂಡು ತುಲೆ. ಸ್ಕಿನ್ಗೆ ಮಸ್ತ್ ಸಾಫ್ಟ್ ಆಪುಂಡು. ಸ ಯಾನ ಒಂದು ಸತ್ಯನೇ ಪನ್ಪಿನಿ, ಸುಳ್ಳು ಪನ್ನೊಂದುಜ್ಜಿ. ಸ್ಕಿನ್ ಆತ್ ಸಾಫ್ಟ್ ಆಪುಂಡು, ನಮಕ್ ಮುಟ್ಟನನೆ ಫೀಲ್ ಆಪುಂಡು. ಅವು ಇಂಚ ಮುಟ್ಟನಗನೆ ಫೀಲ್ ಆಪುಂಡು ಆತು ಸಾಫ್ಟ್ ಅನ್ಪನದು. ತುಲೆ ಖಾಲಿ ಒಂಜಿ ಪರ್ಂದ್ ಈತ್ ನಮ್ಮ ಸ್ಕಿನ್ ಶೋಕ್ ಮಲ್ಪೊಲಿ ಪನ್ನೊಂದು ಯಾನಿಗೆಲೆ ಪಂಡ್ ಕೊರಿಯೆ, ನಿಗಲ್ ಇಂಚನೆ ಮಲ್ಪಲೆ. ಇತೇನ fourth step, step by step ಮಲ್ಪೊಡೆ. ಒಂದು ಫೋರ್ತ್ ಸ್ಟೆಪ್ಗೆ ಯಾನ್ ಪರ್ಂದ್ ತೊಂದೆತ ಉಂದಕ್ಕೆ ಯಾನ್ ಒಂಚೂರು ಹನಿ ಆ್ಯಡ್ ಮಲ್ಪೆ.
ಕಡಲೆ ಹಿಟ್ಟು ಬೊಡ್ಚಿ, ಖಾಲಿ ಹನಿ ಆ್ಯಡ್ ಮಲ್ತಂಡು ಇಯ್ಯವು. ಒಂದು ನಮಕ್ ಬ್ಲೀಚ್ದ ಎಫೆಕ್ಟ್ ಕೊರ್ಪುಂಡು. ಐಕ್ ಪರ್ಂದು ಒಂಚೂರು ಹನಿ ಆ್ಯಡ್ ಮಲ್ತದ್ದು ಪ್ಯಾಕ್ ಉಂದು ನಮ್ಮ ಸ್ಕಿನ್ಗೆ. ಬೊಕ ನಮ್ಮ ಫುಲ್ ಫೇಸ್ ವಾಶ್ ಹಾಕೇನೆ ಏನ ಪಾಡ್ದು ಏನು ಪಾಡೋಡು ಪನೊಂದು ಪನ್ಪೆ. ಏನಕ್ಕೆ ಪಂಡ ನಮ್ಮ ಫೇಶಿಯಲ್ ಹಾಕೇನೆ ವರ ಫೇಸ್ಗೆ ಏನಾಡಲ ಪಾಡೋಡೆ. ಇತ್ತೆ ಒಂದು ನೀರು ಬೈ ನೀರು ನಮ್ಮ ಮತ್ತೆ ಒಂದು ಮಲ್ಪೊಂಬುಡ್ಚಿ ದಾಲ ಮಲ್ಪೊಂಬುಡ್ಚಿ ಒಚ್ಚು ನೋಡೋಡ್ಚಿ ಉಂದೆತ್ತ ಮಿತ್ತೆ ಪಾಡ್ಗ ನಮ್ಮ ಮಾತ್ರ ಎಡ್ಡೆ ರಿಸಲ್ಟ್ ಉಂಡು. ಇಲ್ಲ ಪುನಃ ವಸ್ತುಡೆ ಮಲ್ತಿನತ್ತೆ ನಿಗಲ್ಲ ಒಂಜಿ ಟ್ರೈ ಮಲ್ಪಲಿಂಚ. ಶಾಕ್ ಆಪುಂಡು ಮಾತ್ರ. ನಿಗುಲು ಪಾರ್ಲರ್ ಪೋದು ಬತ್ತಿನೇ ಪನೊಂದು ಇಲ್ಲ ಅಡಿತಿನಗ್ಲು ಪನ್ವೆರ್ ಆತು ಶೋಕ್ ಆಪುಂಡು ನಿಗುಲೊಂದು ಮಲ್ತರಡ. ಇನ್ನ ಕಿನ್ನ ಫಂಕ್ಷನ್ಗೆ ಮತ್ತು ಎಡ್ಡೆಡ್ ಮಲ್ಪೊಲಿ ಒಂದು ಮಾತ ನಮ್ಮ ಇಲ್ಲಡೆ. ಫಂಕ್ಷನ್ಗೆ ಪೋದು ಪೋನ ಮಲ್ಪೊಡು ಪನೊಂದಿಜ್ಜಿ, ನಮ್ಮ ಇಲ್ಲಡು ಪನೊಂಜಿ ಓರೋ ಗೊರ ಇಂಚ ಮಾತ ಮಲ್ತಂಡ ಸ್ಕಿನ್ಲ ಶೋಕ್ ಅದ್ದೀವನಲ್ಲಿ ನಮಕು. ಅದು ಯಾನ್ಲ ಒಂಚೂರು ಉದಾಸೀನದಾಲೆ ಎಂಕಲ ಒಂದೆಟ್ ಮಾತ ಒಂಥರ ತಾಂಡಲ್ಲ ನಮ್ಮ ಒಂಜೊಂಜಿ ಮಲ್ತಂಡು ಇಂಚ ಸ್ಕಿನ್ ಶೋಕ್ ಮಲ್ದೀವನೊಲೆ ತಾಪನೊಲಿ ಅಂಚ. ಫುಲ್ಲಿ ಸಪ್ಲೈ ಇಂಚ ಮಲ್ಪಲೆ ಶೋಕ್ ಮಲ್ತು ಮಾತಾಡೆಗ್ಲ ಸ್ಪ್ರೆಡ್ ಮಲ್ಪಲೆ ತುಲಿ ನೆಕ್ಗ್ಲ ಶೋಕ್ ಮಲ್ತು ಸ್ಪ್ರೆಡ್ ಮಲ್ಪಲೆ. ಬೊಕ ಮೀಯರೆಗೆ ಆಪುಂಡು ಅತ್ತೆ ಅನಿತ ಮೀದು ಬತ್ತೆ ಕುಡಲ ಮೀಯೋಡು ಆಪುಂಡು ಅಂಚ. ಇಂಚನೆ ಪಸೊಂದು ಕುಲ್ಲು ಲಕ್ಕಜ್ಜಿ. ಮೀಯನಾಗ ಮಾತ್ರ ನಮ್ಮ ಸ್ಕಿನ್ ಮೇಯ್ಕ್ ಮತ್ತೆ ಸೋಪ್ ಪಾಡ್ಲೆ ಒಂದೇ ಪಾಡೊಡ್ಚಿ ಮೋನಿಗೆ ದಾಲ ಪಾಡೊಡ್ಚಿ ಸೋಪ್ಲ ಪಾಡೊಡ್ಚಿ ಫೇಸ್ ವಾಶ್ಲ ಪಾಡೊಡ್ಚಿ ಅಂಚನೆ ಬಿಡ್ಲೆ. ಇತ್ತೆ ಯಾನು ಒಂಜಿ ಕಾಲು ಗಂಟೆ ಒಂಚೂರು ಡ್ರೈ ಆವಡ್. ಡ್ರೈ ಆಯಿ ನಡ್ಬಕ್ಕ ಫೇಸ್ ವಾಶ್ ಮಲ್ಪುಗ. ಫುಲ್ ಇತ್ತೆ ಡ್ರೈ ಆಂಡ್ ಯಾನ್ ಇತ್ತಂದೆ ಕೈ ಒರಿ ನವೇನು ಕೈಕ್ಲ ಒಂಚೂರು ಪಾಡಿಯೆ ಕೈಲ ಒಂಚೂರು ಟ್ಯಾನ್ ಆದಿತ್ತು ಮತ್ತೆ ಶೋಕ್ ಆಪುಂಡು ಅಂಚ. ಇತ್ತೆ ಒಂದೇನೊಂಜಿ ಯಾನ್ ಫೈವ್ ಮಿನಿಟ್ಸ್ ಇಂಚ ಒಂಚೂರು ಮಸಾಜ್ ಕೊರ್ಪೆ. ಫೈವ್ ಮಿನಿಟ್ಸ್ ಇಯವು ಅದಾಗ ಎಡ್ಡೆ ಸ್ಕಿನ್ ಅವು ಫುಲ್ ಜಿನ ಡ್ರೈ ಆದುಪ್ಪುಂಡು ಅದು ಅವು ಫುಲ್ ಕ್ಲೀನ್ ಆಪುಂಡು. ಇಂಚ ಮಸಾಜ್ ಕೊರ್ದು ಫೇಸನ್ನು ವಾಶ್ ಮಲ್ತನ ಅಂಡ್. ನಿಗಲ್ ಖಂಡಿತವಾದ್ಲ ಒಂದೊಂಜಿ ಟ್ರೈ ಮಲ್ಪಲೆ ಇಲ್ಲಡೆ ಇತ್ತಿನ ವಸ್ತುಡ್ ಮಲ್ತಿನ ತಂಚದು ಎಂಚ ಬರ್ಪುಂಡು ತೂಕತ್ತೆ. ನಾನು ಮಾನ್ಯದೆ ಕೊಂಬರ್ಪೆ ಮಾನ್ಯದೆ ಕೊಂಬತ್ತಿಗೆ ರಿಸಲ್ಟ್ ಎಂಚ ಬರ್ಪುಂಡು ಅನ್ನೋದು ಪನ್ಪೆ. ವೇಸ್ಟ್ ಒಂಚೂರು ಒರಿಂಡು ಐಕೆ ಕೈಕ್ಲ ಪೂಜೆ ಉಂಡೆ ವೇಸ್ಟ್ ಮಲ್ಪುರೆ ಬರ್ಲಿ ಏನಲ್ಲ. ನಿಗೆಲೆಗ್ಲ ಶೋಕು ಇಂಚಿನ ಗ್ಲೋ ಬೋರ್ಡ ಇಂಚ ಮಾತ ಮಲ್ಪಲೆ ಇಲ್ಲಡು. ಇದನ್ನೊಂದು ಫೇಸ್ ವಾಶ್ ಮಲ್ತಾರ ಅವು ತುಲೆ ತೂವನೇ ಗೊತ್ತಾಪುಂಡು ಒಂಥರ ಏತ್ ಶೈನ್ ಬೈದನ್ ಪನ ಇಂಚ ಸೈಡ್ ತೂವನಗ ತುಲೆ ಎಂಚ ಶೈನ್ ಆವೊಂದುಂಡು ತುಲೆ. ಇದನ್ನು ಫೇಸ್ ವಾಶ್ ಮಲ್ತ್ ಬರ್ಪೆ.
ಫೇಸ್ ಏತ್ ಇತ್ತೆ ನೆಕ್ ಮತ್ತೆ ಅನ್ನ ಕ್ಲೀನ್ ಮಲ್ಪೆರೆ ಪೋಜಿತ್ತೆ ಅನ್ ಮೀಯೋಡೆ ಆಪುಂಡು ಅಂಚ ಉಂದಾತುಂಡವು. ಫೇಸ್ ತುಲೆ ಏತ್ ಶೈನ್ ಆದ್ ತೋಜೊಂದುಂಡು ತೂವನನೆ ಗೊತ್ತಾಪುಂಡು. ಚೀಕ್ಸ್ ಮತ್ತೆ ಏತ್ ಶೈನಿಂಗ್ ಆದ್ ಬೈದುಂಡು ತುಲೆ. ಮಸ್ತ್ ಒಂಥರ ಎಫೆಕ್ಟಿವ್ ರಿಸಲ್ಟ್ ಉಂಡು ನಮಕುಂದೆಟ್. ನಿಕುಲ್ ಅವರ ಟ್ರೈ ಮಲ್ಪಲೆ. ಇತ್ತೆ ಅಂತುಲೆ ಫೇಸನ್ನು ವಾಶ್ ಮಲ್ತಿನ ಮಾತ್ರ ಇತ್ತೆ ಡ್ರೈ ಮಲ್ತೊಂದುಲ್ಲೆ. ನಮ್ಮತ್ತೆ ಏನ ಫೇ ಮೋನೆಗ್ ಇಲ್ಲಡ್ ಹೋಮ್ ಮೇಡ್ ಏನ ಮಲ್ತಡಲ್ಲ ಮೋನೆ ಫುಲ್ ಮೀದು ಬರ್ತದೆ. ನನ್ನ ಮಾಯಿಶ್ಚರೈಸರ್ ಪೂಜುವೆ ಏನಕ್ಕೆ ಪಂಡ ಉಂದಕ್ಕೆ ನಮ್ಮ ಮಾಯಿಶ್ಚರೈಸರ್ ಪೂಜೋಡೆ ಅದ ಸ್ಕಿನ್ ಕುಡಲ ಶೈನ್ ತೋಜುಂಡು. ತುಲೆ ಏತ್ ಶೋಕು ಬತ್ತಂತಲೆ ಏತ್ ವೈಟ್ ಆಯ ನೆಕ್ಕರ್ದೆಡು. ಒಂದು ನೆಕ್ಕಡು ಫುಲ್ ಉಂಡು. ಯಾನ್ ಮೀಪೆತ್ತ ಮೀಯನ ಪೋಪುಂಡವು. ತುಲೆ ಏತ್ ಶೋಕ್ ಅಂಡ್ ಎಂಕೆ ಖುಷಿ ಅಂಡ್. ಇಂಚೆನೆ ನಿಗಲ್ಲ ಇಂಚೆನೆ ಇಲ್ಲಡೆ ಒಂಜಿ ಯಾನ್ ಏನ ಪನ್ಪೆ ಅವೇನು ಮಾತ್ರ ಸ್ಟೆಪ್ ಬೈ ಸ್ಟೆಪ್ ಮಲ್ಪಲೆ. ಖಾಲಿ ಒಂಜಿ ಮಲ್ತದ ಒಂಜಿ ಸ್ಕಿಪ್ ಮಲ್ತ ನಾವು ಈತ್ ರಿಸಲ್ಟ್ ಬರ್ಪುಜಿ. ತುಲೆತ ನಮಕೊಂದು ಏತ್ ಶೋಕದೊಂಜಿ ಗ್ಲೋ ಕೊಂಡು ತುಲೆ ಫೇಶಿಯಲ್ ದಕ್ಕನೆ ಅಂಡ್. ಇತ್ತೆ ಒಂಜಿ ಎಂಕಲ ಫಂಕ್ಷನ್ ಪೋವೊಲಿ ಒಂಜಿ ಖಾಲಿ ಲೈಟ್ ಲಿಪ್ಸ್ಟಿಕ್ ಯಾನ್ ಒಂಜಿ ಡಾರ್ಕ್ ಲಿಪ್ಸ್ಟಿಕ್ಕೇ ಪಾಡುನು. ಲಿಪ್ಸ್ಟಿಕ್ ಒಂಜಿ ಡಾರ್ಕ್ ಪಾಂಡ ಆತೆಯ ಉಂಡು, ಬೇತೆ ಏನ ಪಾಡೋಡು ಪನ್ನೊಂದು ಕ್ರೀಮು ಆತ ಶೋಕ್ ರಿಸಲ್ಟ್ ಬೈದುಂಡು. ಇಂಚೆನೆ ಈ ವಿಡಿಯೋ ಇಷ್ಟ ಇಷ್ಟ ವಾಂಡ ಪ್ಲೀಸ್ ಏನ ಮಲ್ಪೊಡು, ಲೈಕ್ ಮಲ್ಪೊಡು, ಶೇರ್ ಮಲ್ಪೊಡು, ನಿಗಲ ಫ್ಯಾಮಿಲಿಗೆ ಮಾತ್ರ ಶೇರ್ ಮಲ್ತದ್ದು. ಎಂಕೊಂಜಿ ಚ ಎನ್ನ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಲ್ಪುನ ಮಾತ್ರ ಮದೆ ಪೊಡ್ಚಿ. ಈ ತ್ಯಾನ್ನಿಗಂಡಕ್ಕೇನು ನೇನಿಗಂಡ ಎನ್ನ ಸಬ್ಸ್ಕ್ರೈಬರ್ಲೆ ತಂತೆ ಕಮ್ಮಿ ಉಂಡು. ಒಂಜಿ ಒಂತ್ ಒಂಜಿ ಸಾವಿರ ಸಬ್ಸ್ಕ್ರೈಬರ್ ಮಿನಿಮಮ್ ಆವಡೆ ಪನ್ಪೆರೆ ಇಟ್ಟು ಯೂಟ್ಯೂಬ್ ಮಾನಿಟೈಸ್ ಆವಡಂಡ. ಅಂಚೆ ಎಂಕೊಂಜಿ ಸಪೋರ್ಟ್ ಮಲ್ಪಲೆ. ಯಾನ್ ಮಾತ್ರ ಡೈಲಿ ವಿಡಿಯೋ ಪಾಡುವೆ ಪನ್ನೊಂದುಲ್ಲೆ. ಬಂಗಾಪುಂಡು ಮಲ್ಪೆರೆ ಗಾಂಡಲ ಮಲ್ಪೊಡು ಅಂಚ. Okay, bye, thank you.